ಮೆಣಸಿನ ಸಾರು ಘಮ ಘಮ ಅಂತ ಇದೆ. ಮಳೆಗೆ, ಚಳಿಗೆ, ಬಾಣ್ತಿರ್ಗೆ, ತರಕಾರಿ ತಿಂದು ಬೋರ್ ಆಗಿರೋರಿಗೆ, ಮನೇಲಿ ತರಕಾರಿ ಇಲ್ಲ ಏನಪ್ಪ ಸಾರು ಮಾಡೋದು ಅನ್ನುವಾಗ ಮೆಣಸು, ಜೀರಿಗೆ ಪ್ರತಿಯೊಂದು ಇದೇ ಇರುತ್ತೆ, ಒಣಕೊಬ್ಬರಿ ಎಲ್ಲ ರುಬ್ಬಿಟ್ಟು ಒಗ್ಗರಣೆ ಹಾಕೋದು ಅಷ್ಟೇ. ನೋಡಿ ಮೆಣಸಿನ ಸಾರು ಎಷ್ಟು ಸ್ಮೆಲ್ ಬರ್ತಾ ಇದೆ, ಸಖತ್ತಾಗಿರ್ತದೆ ಬಿಸಿ ಬಿಸಿ ಅನ್ನಕ್ಕೆ. ನಮ್ಮ ಹಳ್ಳಿ ಸ್ಟೈಲಲ್ಲಿ ತರಕಾರಿ ಇಲ್ಲದೇ ಇದ್ದಾಗ ಮೆಣಸಿನ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೆಣಸಿನ ಸಾರಿಗೆ ಇದು ರೆಡಿ ಮಾಡ್ಕೊಂಡಿದ್ದೀನಿ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು 5 ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಒಣಕೊಬ್ಬರಿ, ಸ್ವಲ್ಪ ಹಸಿ ಕರಿಬೇವು ಸೊಪ್ಪು. ಹಸಿ ಕರಿಬೇವು ಸೊಪ್ಪು ಜಾಸ್ತಿ ಹಾಕಬೇಕು. ಇದು ಎಣ್ಣೆ ಹಾಕಿ ಹುರ್ಕೊಬೇಕು. ಬನ್ನಿ, ಬಾಣಲಿ ಕಾದಿದೆ, ಎಣ್ಣೆ ಹಾಕ್ಕೊಬೇಕು. ಮೆಣಸು ಹಾಕ್ತಾಯಿದ್ದೀನಿ, ಜೀರಿಗೆ, ಬೆಳ್ಳುಳ್ಳಿ, ಒಣಕೊಬ್ಬರಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೊಬೇಕು. ಹಿಂಗೆ ಮಳೆಗಾಲದಲ್ಲಿ ಚಳಿಯಲ್ಲಿ ಏನಾರ ಶೀತ, ಕೆಮ್ಮು, ಜ್ವರ ಬಂದರೆ ಈ ಬೇಳೆ ಸಾರು ತಿನ್ನೋಕ್ಕಾಗಲ್ಲ, ಬೇಳೆ ಸಾರು ಬೇಜಾರು ಅಂದರೆ ಈ ಥರ ಖಾರ ಖಾರವಾಗಿ ಮೆಣಸಿನ ಸಾರು ಮಾಡ್ಕೊಂಡು ತಿಂದರೆ ಜ್ವರನೂ ಹೋಗುತ್ತೆ, ಕೆಮ್ಮು ಹೋಗುತ್ತೆ, ಸ್ವಲ್ಪ ಮೈಗೂ ಹೀಟಾಗಿ ಚೆನ್ನಾಗಿರುತ್ತೆ. ಬೇಳೆ ಸಾರಲ್ಲಿ ಯಾವಾಗೂ ತಿನ್ನೋಕೆ ಬೇಜಾರಲ್ಲ. ತರಕಾರಿ ಬೇಳೆ ಸಾರು ಏನು ಯಾವಾಗೂ ಡೈಲಿ ತಿನ್ನೋಕ್ಕಾಗುತ್ತಾ? ಮಧ್ಯೆ ಯಾವಾಗಾರ ಬೋರ್ ಆದಾಗ ಈ ಥರ ಒಂದು ಮೆಣಸಿನ ಸಾರು ಮಾಡ್ಕೊಂಡು ತಿನ್ನಿ. ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಅರ್ಶಿನ ಹಾಕೋತಾ ಇದ್ದೀನಿ. ಇದು ರೆಡಿ ಇದೆ. ಇದು ತಣ್ಣಗಾದ್ಮೇಲೆ ರುಬ್ಕೊಬೇಕು. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ ಮೆಣಸಿನ ಸಾರಿಗೆ, ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಇದೆ. ಇವಾಗ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಫ್ರೈ ಆಗಿದೆ. ಇದು ನುಣ್ಣಗೆ ರುಬ್ಬಬೇಕು ಮೆಣಸಿನ ಸಾರಿಗೆ, ತರ್ತರಿ ಇರಬಾರ್ದು. ನುಣ್ಣಗೆ ರುಬ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಬೇಕು ಇದನ್ನ, ಎಣ್ಣೆ ಬಿಡೋಗಂಟ. ಚೆನ್ನಾಗಿ ಎಣ್ಣೆಲಿ ಮಸಾಲೆ ಬೆಂದಿದೆ. ಇವಾಗ ಸ್ವಲ್ಪ ನೀರು ಜೊತೆಲಿ ಹಾಕೊಳ್ಳೋಣ ಮಿಕ್ಸಿಗೆ ಹಾಕಿ. ಇದು ಸ್ವಲ್ಪ ತೆಳ್ಳೆ ಇರ್ಬೇಕು ಮೆಣಸಿನ ಸಾರು, ತುಂಬ ಗಟ್ಟಿ ಇರಬಾರ್ದು.
ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕಿದು. ತೆಳ್ಳೆ ಇಷ್ಟಿರಲಿ, ಬೇಯ್ತಾ ಗಟ್ಟಿ ಬರ್ತದೆ. ಒಂದು 10-15 ನಿಮಿಷ ಚೆನ್ನಾಗಿ ಕುದಿಬೇಕಿದು. ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕಿದು. ಮೆಣಸು ಜೀರಿಗೆ ಎಣ್ಣೆಲಿ ಹುರಿದಿದ್ದೀವಿ, ಏನು ಹಸಿ ವಾಸನೆ ಇಲ್ಲ. ಆದರೂ ಚೆನ್ನಾಗಿ ಕುದ್ರೆ ಟೇಸ್ಟ್ ಚೆನ್ನಾಗಿರುತ್ತದೆ. ಈ ಥರ ಚೆನ್ನಾಗಿ ಕುದಿಬೇಕು. ಮೆಣಸಿನ ಸಾರು ರೆಡಿಯಾಗಿದೆ. ಇವಾಗ ಇಳ್ಕೊಳ್ಳೋಣ ಕೆಳಕ್ಕೆ. ಮೆಣಸಿನ ಸಾರು ರೆಡಿ ಇದೆ.